ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ನನ್ನ ಡೈಲಿ ಬ್ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಯಾವ ವಾರ ಇವತ್ತು ಅಮ್ಮು? ಯಾವ ವಾರ ಇವತ್ತು? <laughs> ನೋಡಿ, ವಾರನೇ ಮರ್ತೋಗ್ತಾ ಇದೆ. ಶುಕ್ರವಾರ. ಶುಕ್ರವಾರದ ನನ್ನ ಡೈಲಿ ಬ್ಲಾಗ್ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಒಂದಿಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ಈ ವಿಡಿಯೋ ಜೊತೆ ಸೇರಿಸಿ ಸ್ವಲ್ಪ ಮಾತುಕತೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನಿನ್ನೆ ತುಂಬ ಬ್ಯಾಡ್ ಲಾಕ್ ಟೈಮು ಅಂತ ಅಂದ್ಕೊಳ್ತೀನಿ. ಅಮೋಘಗೆ ತುಂಬ ಹುಷಾರು ತಪ್ಪಿತು ನೋಡಿ. ಹೊರಗಡೆ ಫುಡ್ಡನ್ನ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಒಂದು ಗೋಬಿ ಮಂಚೂರಿಯನ್ನು, ಗೋಬಿ ನಾವು ತಿಂತೀವಲ್ಲ, ಆ ಒಂದು ಗೋಬಿ ಮಂಚೂರಿಯನ್ ಎಷ್ಟು ಹೆಲ್ತ್ನ ಅಪ್ಸೆಟ್ ಮಾಡ್ತು ಅಂದರೆ ಅಮೋಘಗೆ. ನೋಡ್ಕೊಂಬನ್ನಿ. ನಿನ್ನೆ ಎಲ್ಲ ಒಂದು ಬೆಳಗಿನ ಜಾವ, ಗುರುವಾರ ಬೆಳಗಿನ ಜಾವ ಒಂದು 3:30-4 ಗಂಟೆಯಿಂದ ಅವನಿಗೆ ಯಾವ ರೀತಿ ಆಯಿತು ಅಂತ ಹೇಳಿದ್ರೆ ನನಗಂತೂ ನೋಡೋಕ್ಕೆ ಆಗಲಿಲ್ಲ. ನೋಡಿ, ಏನು ಕೂಡ ತಡ್ಕೊಳಕ್ಕಾಗಲ್ಲ ಮನುಷ್ಯ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಅಂದ್ಕೊಳ್ತೀನಿ. ನನ್ನ ದೊಡ್ಡ ಮಗ ಒಂದು ರೂಮಲ್ಲಿ ಮಲಗಿದ್ದ, ಅಮೋಘು ನಾನು ಒಂದು ರೂಮಲ್ಲಿ ಮಲಗಿದ್ವಿ. ಅದಕ್ಕೂ ಒದ್ದಾಡ್ತಾನೆ ಇದ್ದ, ತುಂಬ ಆ ಕಡೆ ಈ ಕಡೆ ಸುಸ್ತು ಪಡ್ತಾ ಇದ್ದ ಅಂತಲೇ ಇದ್ದ. ನಾನು ಯಾಕಪ್ಪ ಲೊಚ್ಕೊಡ್ತಾ ಇದೀಯ ಏನು ಅಂದರೂ ಕೂಡ ನನ್ನ ಜೊತೆ ಹೇಳ್ಕೊಳ್ತಿಲ್ಲ. ಪದೇ ಪದೇ ವಾಶ್ರೂಮ್ಗೆ ಎದ್ದು ನನ್ನ ದಾಟ್ಕೊಂಡು ದಾಟ್ಕೊಂಡು ಹೋಗಿ ಬರ್ತಾ ಇದ್ದ. ಒಂದು 3-4 ಸಲ ಹೋದ. ನಾನು ನಿದ್ದೆ ಮಂಪರು, ಎಚ್ಚರ ಆದೆ. ಆಮೇಲೆ ಏನಾಗ್ತಾ ಇದೆ ಅಂತ ಹೇಳಿ ಲೂಸ್ ಮೋಷನ್ ಜೊತೆಗೆ ಆಮೇಲೆ ಶುರುವಾಯಿತು ನೋಡಿ, ವಾಮಿಟಿಂಗ್ ಶುರುವಾಯಿತು. ನೋಡೋಕ್ಕಂತೂ ಆಗಲೇ ಇಲ್ಲ ನನಗೆ. ಆ ತಕ್ಷಣ ಹಾಸ್ಪಿಟ್ಲಿಗೆ ಹೋಗೋ ಥರ ಆಯಿತು. ತಕ್ಷಣ ಕರ್ಕೊಂಡು ಹೋದೆ. ಆ ಒಂದು ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೆ ಆ ಸಂದರ್ಭದಲ್ಲಿ. ಅದನ್ನು ನೋಡಿಕೊಂಡು ಬನ್ನಿ. ಇವತ್ತು ತಮ್ನೇಲ್ನ ನೋಡಿದಿರಿ, ಏನನ್ನು ಮಾತಾಡ್ತೀನಿ, ಯಾವ ವಿಷಯವಾಗಿ ನಿಮ್ಮ ಮುಂದೆ ಬಂದಿದ್ದೀನಿ ಅಂತ ಹೇಳಿ. ಈ ಶಿವರಾತ್ರಿ ಬರ್ತಾ ಇರುವಂಥ ಮಹಾಶಿವರಾತ್ರಿ ಹಬ್ಬ ಲಾಸ್ಟ್ ಆಯಿತು ನನ್ನ ಯಜಮಾನ್ರೊಟ್ಟಿಗೆ ಅಂತ ಹೇಳ್ಬೋದು. ಲಾಸ್ಟ್ ಹಬ್ಬ ಅದು. ಆ ಹಬ್ಬದವ್ರಿಗೂ ಕೂಡ ನಮ್ಮ ಮನೆಯವರು ನನ್ನೊಟ್ಟಿಗೆ ಹಬ್ಬ ಆಚರಣೆ ಮಾಡಿದ್ವಿ. ಹೋದ ವರ್ಷ ಶಿವರಾತ್ರಿ ಹಬ್ಬನೇ ಅವರು ಲಾಸ್ಟ್. ಇನ್ನು ಯಾವ ಹಬ್ಬಕ್ಕೂ ನಮ್ಮ ಜೊತೆ ಇಲ್ಲ. ಆ ಲಾಸ್ಟ್ ಶಿವರಾತ್ರಿ ಒಂದು ಮೆಮೊರಿ ಅಂತ ಹೇಳಬಹುದು. ಒಂದಿಷ್ಟು ಮಾತನ್ನು ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋದೊಂದಿಗೆ ಬಂದಿದ್ದೀನಿ. ನಿನ್ನೆ ಏನಾಯಿತು, ಅಮೋಘಗೆ ಏನೆಲ್ಲ ಆಯಿತು, ಏನು ಟ್ರೀಟ್ಮೆಂಟ್ ಕೊಡಿಸ್ತಿ ಅಂತ ಹೇಳಿ ಆ ಕ್ಲಿಪ್ಪಿಂಗ್ಸ್ಗಳನ್ನ ನೋಡಿಕೊಂಡು ಮತ್ತೆ ವಾಪಸ್ ಬನ್ನಿ, ಮಾತಾಡೋಣ. ಜೊತೆಗೆ ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ಸಬ್ಸ್ಕ್ರೈಬು ಮತ್ತು ನೀವು ಕೊಡುವಂಥ ಲೈಕು, ನೀವು ಮಾಡುವಂಥ ಕಮೆಂಟ್ ಇದೆಯಲ್ಲ, ನನಗೆ ನಿಜವಾಗ್ಲೂ ಒಂದು ಸ್ಫೂರ್ತಿ ಕೊಡುತ್ತೆ ನೆಕ್ಸ್ಟ್ ವಿಡಿಯೋಗಳಿಗೆ, ನೆಕ್ಸ್ಟ್ ಏನೆಲ್ಲ ವಿಡಿಯೋಗಳನ್ನ ನಿಮ್ಮ ಮುಂದೆ ತರಬೇಕು ಅಂತ ಹೇಳಿ. ಕೆಲವರು ಮಾತು ಮಾತು ಜಾಸ್ತಿ ಮಾತಾಡ್ತೀರಾ ಅಂತ ಹೇಳ್ತೀರಿ. ಒಂದು ಬ್ಲಾಗ್ ವಿಡಿಯೋ ಅಂತ ಹೇಳಿದ್ರೆ ಮಾತಿನೊಂದಿಗೆ ಇರಬೇಕು. ಕೆಲವು ನಾನು ನನ್ನ ಡೈಲಿ ಬ್ಲಾಗ್ ವಿಡಿಯೋದಲ್ಲಿ ಏನಾದರೂ ಒಂದು ಕಂಟೆಂಟನ್ನು ತೊಗೊಬರ್ತೀನಿ ನಾನು. ಸುಮ್ಮನೆ ನಾನು ಅಡುಗೆ ಮಾಡೋದು, ತಿಂಡಿ ಮಾಡೋದು, ಮತ್ತು ಏನು ಶಾಪಿಂಗ್ ಮಾಡ್ತೀನಿ, ಬರೀ ಇದೇ ಇರಬಾರ್ದು. ನಾನು ತಿಳ್ಕೊಂಡಿರುವಷ್ಟು ಏನಾದರೂ ಕೂಡ ಒಂದು 4 ಜನಕ್ಕೆ ಹೆಲ್ಪ್ ಆಗಬೇಕು ಅಂತ ಹೇಳಿ ನನ್ನ ಪ್ರತಿ ವಿಡಿಯೋದಲ್ಲೂ ಸಹ ಇರುತ್ತೆ. ಇದು ಮಾಹಿತಿ ಕೊಡೋದ್ರ ಜೊತೆಗೆ ನನ್ನ ಡೈಲಿ ವ್ಲಾಗ್ ವಿಡಿಯೋಗಳು ಏನೆಲ್ಲ ತರಬೇಕು ಅದನ್ನು ತರುವಂಥ ಪ್ರಯತ್ನ ನಾನು ಖಂಡಿತ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಬೇಕು. ಲೈಕನ್ನು ಮಾಡಿ. ಲೈಕ್ ಮಾಡಿದ್ರೇ ನನಗೊಂದು ಖುಷಿ ಕೊಡುತ್ತೆ. ನೀವು ವಿಡಿಯೋ ನೋಡೋಕ್ಕೆ ಮುಂಚೆ ಒಂದು ಲೈಕ್ ಕೊಡಿ, ನನಗೆ ಖುಷಿ ಅನಿಸುತ್ತೆ ಅಂತ. ಇನ್ನೇನು ಕೇಳಲ್ಲ ನಿಮ್ಮ ಹತ್ರ. ಲೈಕ್ ಕೊಟ್ಟರೆ ನಂಗೆ ತುಂಬ ಖುಷಿ ಆಗುತ್ತೆ, ಆಯಿತಾ? ಬನ್ನಿ, ನೆನ್ನೆ ಏನೆಲ್ಲ ಆಯಿತು. ಮನೆಯಲ್ಲಿ ಗಂಡಸರು, ಮನೆ ಯಜಮಾನ ಇಲ್ಲ ಅಂದಾಗ ಇಂಥ ಘಟನೆಗಳಾದಾಗ ಎಷ್ಟು ಅಳು ಬರುತ್ತೆ ಅಂದರೆ, ಎಷ್ಟು ನೋವಾಗುತ್ತೆ ಅಂದರೆ ಅದನ್ನು ಅನುಭವಿಸೋರಿಗೆ ಮಾತ್ರನೇ ಗೊತ್ತು. ಕೆಲವರು ಅರ್ಥ ಮಾಡ್ಕೊಳ್ತಾರೆ, ಹೌದು ಎಷ್ಟು ಕಷ್ಟ ಇರಬಹುದು, ಆ ಸಮಯದಲ್ಲಿ ಹೆಂಗೆಲ್ಲ ನೋವು ಆಗಬಹುದು ಅಂತ ಹೇಳಿ ಕೆಲವರು ಖಂಡಿತ ಅರ್ಥ ಮಾಡ್ಕೊಳ್ತೀರಿ. ಬನ್ನಿ, ಏನೆಲ್ಲ ಟ್ರೀಟ್ಮೆಂಟ್ ಕೊಡಿಸ್ದೆ, ತಕ್ಷಣ ಹೇಗೆ ಹೋದ್ವಿ ಅದೆಲ್ಲ ಕೂಡ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೆ ನೋಡಿ. ಆ ಸಂದರ್ಭದಲ್ಲೂ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ನಿಮ್ಮ ಮುಂದೆ ನಾನು ಅದನ್ನು ಶೇರ್ ಮಾಡ್ಕೋಬೇಕು ಅನ್ನೋದು ನನ್ನ ಉದ್ದೇಶ ಇತ್ತು. ಬನ್ನಿ, ತಡ ಮಾಡೋದು ಬೇಡ, ನೋಡಿಕೊಂಡು ಮತ್ತೆ ವಾಪಸ್ ಬನ್ನಿ. ಸ್ವಲ್ಪ ಮಾತುಕತೆ ಇದೆ, ಅದನ್ನು ನಿಮ್ಮ ಮುಂದೆ ಹೇಳ್ಕೊತೀನಿ, ಆಯಿತಾ? ಬನ್ನಿ.
ಬೆಳಗ್ಗೆನೇ ಎದ್ದು ಬಂದು ತುಳಸಿಗೆ ಒಂದು ನಮಸ್ಕಾರ ಹಾಕಿ, ಸೂರ್ಯದೇವನಿಗೆ ಒಂದು ನಮಸ್ಕಾರ, ಹಾಗೆ ನಮ್ಮ ಪಕ್ಕದಲ್ಲಿರುವಂಥ ಮಹಾಗಣಪತಿಗೆ ಒಂದು ನಮಸ್ಕಾರ ಹಾಕಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ವಾಯ್ಸ್ ಓವರ್ ಏನು ಕೊಟ್ಟಿಲ್ಲ, ನ್ಯಾಚುರಲಾಗಿ ಹಾಗೆ ವಿಡಿಯೋ ಹಾಕಿದ್ದೀನಿ. ಮಗನೇ ಗಾಡಿ ಓಡಿಸ್ಕೊಂಡು ಹೋಗ್ತಿದ್ದಾನೆ ನೋಡಿ, ತುಂಬ ಸುಸ್ತಾಗಿದ್ದ. ನಾನು ಓಡಿಸ್ತೀನಿ ಬಿಡಪ್ಪ ಅಂದರೆ ಇಲ್ಲ ನಾನೇ ಓಡಿಸ್ತೀನಿ ಅಂತ ಹೇಳಿ ನಾನು ಹಿಂದೆ ಕೂತ್ಕೊಂಡು ಹಾಸ್ಪಿಟ್ಲು ಕಡೆ ಹೊರಟ್ವಿ. ನೋಡ್ತಾ ಇದ್ದೀರಿ, ಎಲ್ಲ ಬೆಳಂಬೆಳಗ್ಗೆನೆ ದಿನಚರಿಗಳು ಶುರುವಾಗಿದೆ. ಹಾಲು, ಪೇಪರ್ ಮಾರುವಂಥವರ ದಿನಚರಿ ಬೆಳಗ್ಗೆಯಿಂದನೇ ಶುರುವಾಗುತ್ತಲ್ವ. ಒಂಥರ ವಾತಾವರಣ ಅಷ್ಟು ವೆಹಿಕಲ್ ಇರೋದಿಲ್ಲ, ಒಂಥರ ವಾತಾವರಣ ಕಾಮಾಗಿರುತ್ತೆ. ಹಾಗೆ ನಾನೇನು ವಾಯ್ಸ್ ಓವರ್ ಇನ್ನೂ ಕೊಡಲ್ಲ. ಹಾಸ್ಪಿಟ್ಲಲ್ಲಿ ಏನಾಯಿತು ಎತ್ತ ಅಂತ ಹೇಳಿ ನ್ಯಾಚುರಲ್ ಹಾಗೆ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಆಯಿತಾ? ನಾನು ಹೋಗ್ತಾ ಇದ್ದೀನಿ ಲೆಫ್ಟಲ್ಲಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಒಂದು ನಮಸ್ಕಾರ ಪ್ರಾರ್ಥನೆ ಮಾಡಿಕೊಂಡು ಹೋಗ್ತಾ ಇದ್ದೀವಿ, ಆಯಿತಾ? ನೋಡಿ ಲಾಸ್ಟ್ವರೆಗೂ ಸಹ.
ಬಾಪ.
ಹೆಂಗಿದ್ರೆ ಕಿವಿ?
ಪರವಾಗಿಲ್ಲ, ತಲೆ ಸುತ್ತು ಪರವಾಗಿಲ್ಲ, ಸ್ವಲ್ಪ ಪರವಾಗಿಲ್ಲ.
ಕಿವಿ ಕೇಳೋಕ್ಕಿಂತ ಮುಂಚೆ ಏನಾದ್ರು ಲಿಕ್ವಿಡ್ ಥರ ಬರುತ್ತಾ?
ತಣ್ಣಿ ಏನಾದರೂ வருமா காதுலேருந்து? ಇಲ್ಲ ಬರಲ್ಲ.
ಅಮ್ಮ, ಇದು ಸ್ಕ್ಯಾನರ್ ಫೋಟೋ ಫಸ್ಟ್ ಟೈಮ್.
ಮಂಜುಳ.
ಒಂದು ಸಿರಪ್ ಜಾಸ್ತಿ ಆಯಿತು, ಒಂದು ಟೆಸ್ಟ್ ಕೇಳಿದ್ದೀನಿ. ಸೋಡಿಯಂ ಕಮ್ಮಿ ಥರ ಇಲ್ಲ ಅಂದರೆ ಇದು ನಾರ್ಮಲ್ ವಾಟರ್ ಬೇಗ ಮಾಡುತ್ತೆ.
ಅಮ್ಮ, ಇನ್ನೊಂದು BP ಮಾತ್ರೆ ಕೊಡು. ಪಕ್ಕ ತಿಂದ ತಿಂದು.
ಮುಷ್ಟಿ ಬಿಡು.
ಓ, ಜಾಸ್ತಿ ಆಯ್ತದ. ಓ. சூடாகுதா? ಫಸ್ಟ್ ನೀವು கொஞ்சம் ರೀ ಕತೆ ಹಂಗೆ ನಾರ್ಮಲ್ ವಾಟರ್ ಕುಡಿಸಿ ಬಿಡಿ. ಕೊತ್ತಕ್ಕೆ ಪಣ್ಣ.
ಬೇರೆ ಅನ್ಸರೆ ಆನ್ಲೈನ್லே சீக்கிரம் அனுப்ப ಟೈಮಿಂಗ್ இருக்குதம்மா. ಹಲೋ.
ಕಾಲು ಹಿಡು, ಕಾಲು ಹಿಡ್ಕೊಳ್ಳೋ. ಇದಾಯ್ತದೆ ಇದು ಕರೆಯಲ್ಲಿ.
ಸುಮ್ಮನೆ ಆಫ್ ಮಾಡೋಣ, ಆಫ್ ಮಾಡೋಣ.
ಇದು ಕಾಲು ಹಿಡು ಹಾಗೆ. ರಾತ್ರಿ ಎಲ್ಲ ಆಯ್ತು, ರಾತ್ರಿ ಎಲ್ಲ ಆಯ್ತಾಯ್ತು ಹಂಗೇನೆ. ಬೆಡ್ಶೀಟ್ ಬೇಕಾ? ಗೋಬಿ ತಿಂತೀಯಾ? ಗೋಬಿ ಬೇಕಾ? ಬೇಕಾ ಗೋಬಿ?
ಯಾಕೆಂದ್ರೆ ಈಗ ನಾವು ನಿಂತ್ಕೊಂಡು ಕಟ್ಬೇಕಾದ್ರೆ ಲೇಟ್ ಆಗುತ್ತೆ ನಮಗೆ ಕೆಲಸ.
ಹ್ಞೂ, ಪರವಾಗಿಲ್ವ ಈಗ? ಡ್ರಿಪ್ ಹಾಕಿದ್ಮೇಲೆ ಪರವಾಗಿಲ್ಲ ಅನ್ನಿಸ್ತಾ ಇಲ್ವಾ ಅಮ್ಮು? ಹ್ಞೂ, ಗೊತ್ತಾಯ್ತಲ್ಲ. ಅಮ್ಕಿಟ್ಕೊ ಅಮ್ಕಿಟ್ಕೊ ಅಮ್ಕಿಟ್ಕೊ. ಮೆಡಿಷನ್ ತಗೋತೀನಿ, ಮೆಡಿಷನ್ ತಗೋತೀನಿ.
ನಮಗೆ ಗೊತ್ತಿದ್ದು ಕೆ ನಗರ ಬ್ರಾಂಚಲ್ಲಿ ನಮ್ಮ ಜಾತಿ ಅಂತ ನೋಡಿ, ನಾವು ಕೊಟ್ಟಿದ್ದೀವಿ ಯಾರು ಕೂಡ.
ಮೆಡಿಷನ್ ಬರ್ಕೊಟ್ರು. 3 ಡೇಸ್ಗೆ ಮೆಡಿಷನ್ ಎಲ್ಲ ಕೊಟ್ಟಿದ್ದರು, ಅದನ್ನು ತಗೊಂಡೆ. ಮೆಡಿಷನ್ ಎಲ್ಲ ತಗೊಂಡು ಮನೆ ಕಡೆ ಹೊರಟ್ವಿ. ತುಂಬ ಸುಸ್ತಲ್ಲೇ ಇದ್ದ. ಮನೆಗೆ ಹೋದ ತಕ್ಷಣ ಗಂಜಿ ಮಾಡಿಕೊಡೋಣ ಅಂತ ಹೇಳಿ ನಮ್ಮ ಮನೆ ಈ ಹಾಸ್ಪಿಟ್ಲಿಂದ ಹೋಗೋದ್ರಲ್ಲಿ 9:30 ಏನೋ ಆಗಿತ್ತು. ಹೋಗಿ ಗಂಜಿ ಮಾಡಿದೆ. ಅಂದರೆ ರವೆ ಗಂಜಿ ಮಾಡೋಣ ಅಂತ ಅಂದ್ಕೊಂಡೆ. ಅವ್ನು ರವೆ ಗಂಜಿ ಬೇಡ, ನನಗೆ ಅಕ್ಕಿದು ಗಂಜಿ ಮಾಡಿಕೊಡು ಅಂತ ಹೇಳ್ದ. ಸ್ವಲ್ಪ ಅಕ್ಕಿನ ಹುರಿದು ಪೌಡ್ರು ಮಾಡಿ ಅದನ್ನು ಗಂಜಿ ಮಾಡಿದೆ. ಒಂದು ಗ್ಲಾಸ್ ಗಂಜಿ ಮಾಡಿದ್ರೆ ನಾನು ಕುಡ್ದಿದ್ದೆ ಅರ್ಧ ಗ್ಲಾಸು. ಆಗಲ್ಲ, ನನಗೆ ಆಗ್ತಿಲ್ಲ, ಬೇಡ ಅಂದ. ಎಳ್ನೀರು ನೀರಂತೂ ಚೆನ್ನಾಗಿ ಕೊಟ್ಟೆ. ಫುಡ್ ಪಾಯ್ಸನ್ ಅಂತ ಅಂದಾಗ ಆದಷ್ಟು ರಿಹೈಡ್ರೇಟ್ ಆಗ್ದಂಗೆ ಬಾಡಿನ ನೋಡ್ಕೋಬೇಕು. ಮನೆಗೆ ಅವನೇ ಗಾಡಿ ಓಡಿಸ್ಕೊಂಡು ಹಿಂದೆ ನಾನು ಕೂತಿದ್ದೀನಿ. ಮನೆಗೆ ಹೋಗಿ ಸ್ವಲ್ಪ ಕೆಲಸ ಮುಗಿಸಿ, ಅಂದರೆ ಅವನು ಮೊದಲು ಎಲ್ಲ ಕೊಟ್ಟು ಆಮೇಲೆ ನಂತರ ನಾನು ಕೆಲಸ ಮಾಡಿಕೊಂಡೆ. ಸುಮಾರು ಒಂದು 3 ಅವರ್ ಹಾಸ್ಪಿಟ್ಲಲ್ಲಿ ಇದ್ವಿ. ಬೆಳಗ್ಗೆ ಹೋದವರು ನಾವು 9:30 ಆಯಿತು. ಡಾಕ್ಟ್ರು ಹೇಳಿದ್ರು ಫುಡ್ಡಿಂದನೇ ಆಗಿರುವಂಥದ್ದು ಇದು. ಅದೇ ನಿನ್ನೆ ಏನು ತಿಂದಿದ್ದ ಅಂದರೆ ಗೋಬಿ ತಿನ್ಕೊಂಡು ಬಂದಿದ್ದಾನೆ ಕಾಲೇಜ್ ಬಿಟ್ಟ ಮೇಲೆ ಸಂಜೆ. ಹೇಳ್ತೀನಿ ಅವನಿಗೆ ಗೋಬಿ ಆಗೋದಿಲ್ಲ, ಮನೇಲೇ ಬೇಕಾದ್ರೆ ಮಾಡ್ಕೊಡ್ತೀನಿ, ಹೊರಗಡೆದು ಬೇಡ ಅಂತ ಹೇಳ್ತೀನಿ. ಅವನು ಹೇಗೋ ತಿನ್ಕೊ ಬಂದ್ಬಿಟ್ಟಿರ್ತಾನೆ, ಯಾವುದೋ ಒಂದು ಜ್ಯೂಸ್ ಕುಡಿತಾನೆ, ಫ್ರೂಟ್ ಜ್ಯೂಸ್ ಯಾವುದಾದ್ರೂ ಕುಡ್ಕೊಂಡು ಗೋಬಿ ತಿನ್ಕೊಂಡು ಬಂದಿದ್ದ. ಗೋಬಿನೇ ಮಾಡಿದ ಕೆಲಸ ಹೆಲ್ತ್ ಅಪ್ಸೆಟ್ ಮಾಡ್ತು. ಎಷ್ಟು ವಾಂತಿ ಬೇದಿ ಆದ ತಕ್ಷಣ ಅದೆಷ್ಟು ಸುಸ್ತುಪಟ್ಟ ಅಂತ ಹೇಳಿದ್ರೆ ತುಂಬ ಬಳಲ್ಬಿಟ್ಟ. ನೋಡಿ, ಅಕ್ಕಿನ ಕೆಂಪು ಹುರ್ಕೋಬೇಕು. ಯಾವತ್ತೂ ಕೂಡ ಅಕ್ಕಿ ಗಂಜಿ ಮಾಡುವಾಗ ಅಕ್ಕಿ ಚೆನ್ನಾಗಿ ನೀವು ಹುರಿದ್ರೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಹುರಿದಕ್ಕಿ ಗಂಜಿ ತುಂಬ ಚೆನ್ನಾಗಿರುತ್ತೆ. ಹಾಲಲ್ಲಾದರೂ ಕೂಡ ಮಾಡಬಹುದು, ನೀರಲ್ಲಾದರೂ ಸಹ ಮಾಡಬಹುದು. ಅವನು ನೀರಲ್ಲೇ ಮಾಡು, ಹಾಲು ಬೇಡ, ಅವನಿಗೊಂದು ಸ್ವಲ್ಪ ಹಾಲು ಹಸಿ ಹಸಿ ಸ್ಮೆಲ್ಲು ಅನಿಸುತ್ತೆ ಅಂತ ಹೇಳಿ ಹಾಲಲ್ಲಿ ಬೇಡ, ನಂಗೆ ನೀರಲ್ಲಿ ಮಾಡಿಕೊಡು ಅಂತ ಹೇಳ್ದ ಮಗು. ಅವಾಗ ಅವನಿಗೊಂದು ಗ್ಲಾಸ್ ಗಂಜಿ ಮಾಡಿ ಕೊಟ್ಟೆ. ಆ ನಂತರ ವೀಡಿಯೋ ಕ್ಲಿಪ್ಪಿಂಗ್ನ ತಗೊಳಕ್ಕಾಗಿಲ್ಲ.
ಇಷ್ಟ ಆಗಿತ್ತು ನಿನ್ನೆಯ ದಿನಚರಿ, ಗುರುವಾರದ ದಿನಚರಿ. ಹಾಸ್ಪಿಟ್ಲಿಗೆ ಹೋಗಿ ಬಂದು ಇಷ್ಟೆಲ್ಲ ಆಯಿತು. ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ. ಸುಮಾರು ಒಂದು 10 ನಿಮಿಷ ಗಂಜಿನ ಬೇಯಿಸಿದ್ದೀನಿ. ಅಕ್ಕಿ ತರಿ ತರಿ ಇರುತ್ತಲ್ಲ, ಚೆನ್ನಾಗಿ ಬೇಯಬೇಕು. ಬೆಂದಾಗ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಬೆಲ್ಲ ಕೂಡ ಹಾಕೋಬಹುದು, ಇಲ್ಲ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪನ್ನ ಹಾಕಿ ಕುಡಿಬಹುದು. ಉಪ್ಪನ್ನೇ ಹಾಕಿದ್ದೀನಿ ನಾನು. ಒಂದು ಗ್ಲಾಸ್ ಕೊಡೋಣ ಮಾಡಿದೆ, ಒಂದು ಗ್ಲಾಸ್ ಚೆನ್ನಾಗಿ ಆಯಿತು, ಆದರೆ ಕುಡ್ದಿದೆ ಅವನು ಅರ್ಧ ಗ್ಲಾಸು. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಹಾಗೆ ಲಾಸ್ಟ್ವರೆಗೂ ನೋಡಿ.
ನೋಡಿದ್ರಲ್ಲ, ತುಂಬ ಸುಸ್ತಾಗ್ಬಿಟ್ಟ, ತುಂಬ ಫುಡ್ ಪಾಯ್ಸನ್ ಆಗಿದೆ ಅಂತ ಡಾಕ್ಟ್ರು ಹೇಳಿ ತಕ್ಷಣ ಒಂದು ಡ್ರಿಪ್ ಹಾಕಿ ಇಂಜೆಕ್ಷನ್ ಎಲ್ಲ ಮಾಡಿ ಸುಮಾರು 1.5 ಗಂಟೆ ಟೈಮು ಸ್ಲೋ ಅಲ್ಲೇ ಡ್ರಿಪ್ಸನ್ನ ಕೊಟ್ಟರು. ಸ್ವಲ್ಪ ಪರವಾಗಿಲ್ಲ, ಜ್ವರ ಇರಲಿಲ್ಲ ಆ ಸಂದರ್ಭದಲ್ಲಿ. ಜ್ವರ ಬಂದರೆ ಇಮಿಡಿಯೇಟ್ ನೀವು ಬರಬೇಕು ಅಂತ ಡಾಕ್ಟ್ರು ಹೇಳಿ ಕಳಿಸಿದ್ರು. ಒಂದು 7:30 8 ಗಂಟೆಗೆ ನಾವು ಹಾಸ್ಪಿಟ್ಲಿಂದ ಮನೆಗೆ ಬಂದ್ವಿ. ಬಂದು ಏನು ಕೂಡ ಅವತ್ತು ಖಾರ ಪದಾರ್ಥ ಏನು ಕೂಡ ಕೊಡೋ ಹಾಗಿರಲಿಲ್ಲ, ಫ್ರೂಟ್ಸು ಕೂಡ ಕೊಡಬೇಡಿ, ಹಸಿ ತರಕಾರಿ ಇಂಥದ್ದು ಏನು ಕೊಡೋದು ಬೇಡ ಅಂತ ಡಾಕ್ಟ್ರು ಹೇಳಿದ್ರು. ಗಂಜಿ, ಹುರ್ದಕ್ಕಿ ಗಂಜಿನ, ಅಕ್ಕಿನ ಹುರಿದು ಗಂಜಿ ಮಾಡಿ ಕೊಟ್ಟೆ. ಅದರಲ್ಲೂ ಕೂಡ ಒಂದು ಸ್ವಲ್ಪ ಮಾತ್ರ ಕುಡ್ದ. ಮಧ್ಯಾಹ್ನ ಮೇಲೆ ಮಜ್ಜಿಗೆನ ಅನ್ನನ ಮೆತ್ತಗೆ ಮಾಡಿ ಆರಿಸಿ ಆನಂತರ ಮಜ್ಜಿಗೆಯನ್ನು ಮಾಡಿಕೊಟ್ಟೆ. ಇಷ್ಟಿಷ್ಟೇ ತಿಂದ ಅವನು. ಅಷ್ಟಾಗಿ ಅಮೋಘು ಹೊರಗಡೆ ಹೋಟೆಲ್ ಊಟನ ಇಷ್ಟಪಡೋದಿಲ್ಲ ಅವನು. ನೋಡಿ, ಗೋಬಿ ತಿಂದು ಬಂದಿದ್ದ ಕಾಲೇಜಿಂದ ಬರ್ತಾ, ಗೋಬಿ ತಿಂದೆ ಅಂತ ಹೇಳ್ದ. ಗೋಬಿನ ಯಾರೂ ತಿನ್ನಬಾರ್ದು ಅಂತಲೇ ಹೇಳ್ತೀನಿ. ಅಜಿನೋಮೋಟೊ ಹಾಕ್ತಿದ್ದಾರೋ ಏನೋ ಗೊತ್ತಿಲ್ಲ, ನೋಡಿ ಎಷ್ಟು ಬೇಗ ಫುಡ್ ಪಾಯ್ಸನ್ ಆಯಿತು ಅಂತ ಹೇಳಿ ಹಿಂಗಾಯಿತು. ತುಂಬ ಸುಸ್ತು ಮಳ್ಬಿಟ್ಟ, ತುಂಬ ಸುಸ್ತು. ನೋಡಿ, ಇದೇ ಫೋಟೋ ಮುಂದೆ, ಅವ್ರ ಅಪ್ಪನ ಫೋಟೋ ಮುಂದೆ ಇಲ್ಲೇ ಕೆಳಗೆ ಕುತ್ಕೊಂಡೇ ಬಿಟ್ಟ ಸುಸ್ತು ತಡೀಲಾರ್ದನೆ. ನನಗೆ ಆಗ ನೆನಪು ಬಂದಿದ್ದು ಅವರು ಇದ್ದಿದ್ರೆ ಮಗನ ಬಾಚಿ ತಪ್ಕೊಂಡು ಹೇಗೆ ಕರ್ಕೊಂಡು ಹೋಗ್ತಾಯಿದ್ರು, ಅವನ ಕಷ್ಟ ನೋಡಿ ಅವ್ರು ಏನು ಅಂದ್ಕೊಳ್ತಿದ್ರು ಅನ್ನೋದೇ ನನ್ನ ಕಣ್ಣು ಮುಂದೆ ಆ ಸಂದರ್ಭದಲ್ಲಿ ಬಂದು ಹೋದಂಥ ಒಂದು ದೃಶ್ಯ ನಾನು ಕಂಡೆ ಅಂತ ಹೇಳ್ತೀನಿ. ಮನೇಲಿ ಗಂಡಸರು ಇರಬೇಕು, ಯಜಮಾನರು ಇರಬೇಕು, ಖಂಡಿತವಾಗ್ಲೂ ಸಹ ಒಂದು ವಯಸ್ಸಾಗೋವರೆಗೂ, ಒಂದು ಏಜ್ ಆಗೋವರೆಗೂ ಕೂಡ ಅವರು ಇರಬೇಕಿತ್ತು ಅಂತ ತುಂಬ ತುಂಬ ಮನಸ್ಸಿನಿಂದ, ತುಂಬ ಸಂಕಟದಿಂದ ಹೇಳ್ಕೊಳ್ತೀನಿ ಯಾವಾಗಲೂ ಸಹ. ಧೈರ್ಯ ತಗೊಂಡ್ರು ಸಹ ಅವರಿಲ್ಲ, ಅವ್ರು ಇದ್ದಾರೆ ಅಂದರೂ ಸಹ ದೈಹಿಕವಾಗಿ ನಮ್ಮ ಜೊತೆ ಇಲ್ವಲ್ಲ, ಅವ್ರ ಜೊತೆ ಮಾತಾಡೋಕ್ಕಾಗ್ತಿಲ್ವಲ್ಲ. ಈಗ ಆ ಸಂದರ್ಭದಲ್ಲಿ 4:30 5 ಗಂಟೆ ಸಂದರ್ಭ, ಗಂಡಸ್ರಿದ್ರೆ ಮನೇಲಿ ಹೆಂಗಿರುತ್ತಲ್ವ ನಿಜವಾಗ್ಲೂ. ಇರಲಿ, ಎಲ್ಲ ಪರೀಕ್ಷೆಗಳು, ಮನುಷ್ಯರು ಏನು ಮಾಡೋದಲ್ವ. ಏನಿವತ್ತು ನಿಮ್ಮ ಜೊತೆ ಮಾತಾಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಶಿವರಾತ್ರಿ ಹಬ್ಬ. ಹೋದ ವರ್ಷ ಶಿವರಾತ್ರಿಲಿ ನಮ್ಮೊಟ್ಟಿಗೆ ಹಬ್ಬನ ಆಚರಣೆ ಮಾಡಿದ್ವಿ, ಮೈಸೂರಿಗೆ ಹೋಗಿದ್ವಿ ಅವತ್ತು. ಅವತ್ತು ನೋಡಿ ಒಬ್ಬ ಮನುಷ್ಯ ಇನ್ನೇನೋ ಸ್ವಲ್ಪ ದಿನದಲ್ಲಿ ಅವರು ಅಗಲುತ್ತಾರೆ ಅಂತ ನಮಗೂ ಗೊತ್ತಿರಲ್ಲ, ಅವ್ರಿಗೂ ಸಹ ಗೊತ್ತಿರೋದಿಲ್ಲ. ಆದರೆ ಏನೋ ಗೊತ್ತಿಲ್ಲ, ಅವತ್ತು ಶಿವರಾತ್ರಿ ಹಬ್ಬದ ದಿನ ಎಲ್ಲ ತಿನ್ನಿಸಿದ್ರು.
ನಾವು ಉಪವಾಸ ಇದ್ದೇನು ಜಾಗರಣೆ ಏನೂ ಇರಲಿಲ್ಲ. ದೊಡ್ಡ ಮಗನಿಗೆ ಹುಷಾರಿರಲಿಲ್ಲ. ಹೋದ ವರ್ಷ ಶಿವರಾತ್ರಿ ಸಮಯದಲ್ಲಿ ಮೈಸೂರಲ್ಲಿ ಅಡ್ಮಿಟ್ ಮಾಡಿದ್ದೆ ಹಾಸ್ಪಿಟ್ಲಲ್ಲಿ. ಆಗ ನಮ್ಮ ಮನೆಯವರಿದ್ದರು. ನಾನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ, ಶಿವರಾತ್ರಿ ಹಬ್ಬದ ದಿನ ಪೂಜೆ ಎಲ್ಲ ಮುಗಿಸಿ ನಾನು ಮೈಸೂರಿಗೆ ಹೋದೆ. ಹಾಸ್ಪಿಟ್ಲಲ್ಲಿ ಮಗನೊಟ್ಟಿಗೆ ನಮ್ಮ ಮನೆಯವರಿದ್ದರು. ಹೋದೆ. ಹೋದಾಗ ಅಲ್ಲಿ ಊಟ ಮಾಡಿಸಿದ್ದು, ಇದು ತಿನ್ನು ಅದು ತಿನ್ನು ತುಂಬ ಫೋರ್ಸ್ ಮಾಡಿದ್ರು ನನಗೆ ಅವತ್ತು. ತುಂಬ ಕೊಡಿಸಿದ್ರು ಕೂಡ, ಫ್ರೂಟ್ಸ್ ಇಷ್ಟ ಅಂತ ಹೇಳಿ. ಮತ್ತು ಸಂಜೆ ಮೈಸೂರಿಂದ ಹುಣಸೂರಿಗೆ ಬರ್ತಾಯಿದ್ವಿ. ಆ ಸಂದರ್ಭದಲ್ಲಿ ಏನು ತಿಂತೀಯ, ಹೋಳಿಗೆ, ಅಲ್ಲಿ ಬಿಸಿ ಹೋಳಿಗೆ ಮಾಡ್ತಾರೆ, ಅದರಲ್ಲೂ ಬಾದಾಮಿ ಹೋಳಿಗೆ ಅಂದರೆ ನಂಗೆ ತುಂಬ ಇಷ್ಟ. ಅಲ್ಲಿಗೆ ತಗೊಂಡೋಗಿ ಬೈಕ್ ನಿಲ್ಲಿಸಿ ತಿನ್ನು ತಿನ್ನು ಚೆನ್ನಾಗಿರುತ್ತೆ ಬಿಸಿ ತಿನ್ನು ಅಂತ ಹೇಳಿ ಕೊಡಿಸಿದ್ರು. ಅದೆಲ್ಲ ನೆನಪಾಯಿತು. ಲಾಸ್ಟು ಅವರೊಟ್ಟಿಗೆ ಶಿವರಾತ್ರಿ ಹಬ್ಬನೇ ಆಚರಣೆ ಮಾಡಿದ್ದು ಲಾಸ್ಟ್ ವರ್ಷ ಆಯಿತು. ನಾಡಿದ್ದು ಶಿವರಾತ್ರಿ ಬರ್ತಾಯಿದೆ. ಶಿವರಾತ್ರಿವರೆಗೂ ನಮ್ಮೊಟ್ಟಿಗೆ ಇದ್ದವರು ಈ ವರ್ಷ ಇಲ್ಲ. ನೆಕ್ಸ್ಟ್ ಯುಗಾದಿ ಬಂದರೆ ನನಗೆ ಹೊಸ ವರ್ಷ ಶುರುವಾಗುತ್ತೆ. ಅಂದರೆ ಹೋದ ವರ್ಷ ಇದ್ದವರು ಯುಗಾದಿಗೆ ಇಲ್ಲ ನಮ್ಮ ಮನೆಯವರು. ಹಿಂಗಾಯಿತು. ಹಬ್ಬದ ಒಂದು ನೆನಪು ಕೂಡ ಕಾಡೋಕ್ಕೆ ಶುರುವಾಯಿತು. ಎಲ್ಲದಕ್ಕಿಂತನೂ ಸಹ ಈ ಬರ್ತಾ 21 ರಾಯರ ವರ್ಧಂತಿಯ 3 ದಿನದ ಒಂದು ದಿನದಲ್ಲಿ ನಮ್ಮನೆಯವರ ಹುಟ್ಟಿದ ದಿನ 21ನೇ ತಾರೀಕು. ಇದಕ್ಕೆಲ್ಲ ನೋವು ಭರಿಸುವಂಥದ್ದು ವರ್ಷದ ಶ್ರಾದ್ದ ಕೂಡ ಅವತ್ತೇ ಬಂದಿದೆ. ಅವ್ರು ಹೋದಂತಹ ತಿಥಿಗೆ ಒಂದು ವರ್ಷ ಆಗ್ತಾಯಿದೆ. ಬರ್ತಡೇನೂ ಕೂಡ ಮತ್ತು ಅವ್ರು ಹೋದಂಥ ದಿನನೂ ಕೂಡ ಒಂದೇ ದಿನ ಬಂದಿದೆ. ಇದೇ ಹೇಳಿದ್ದು ಮೊನ್ನೆ ನಾನು, ರಾಯರ ವರ್ಧಂತಿ ಅಂತ ಹೇಳಿ ಭಕ್ತಿ ತೋರಿಸ್ಲಾ, ನಮ್ಮ ಮನೆಯವರ ಬರ್ತಡೇ ಅಂತ ಹೇಳಿ ಖುಷಿ ಪಡ್ಲಾ, ಅವರು ಹೋಗಿ ಒಂದು ವರ್ಷ ಆಯಿತು ಇವತ್ತಿಗೆ ಅಂತ ಹೇಳಿ ಸಂಕಟ ಪಡ್ಲಾ. ಒಟ್ಟೊಟ್ಟಿಗೆ 3 ಬಂದಿದೆ. ಅದನ್ನು ಅನುಭವಿಸೋರ್ಗೆ ಮಾತ್ರ ಗೊತ್ತು. ನನ್ನ ಕರ್ತವ್ಯ ಏನಿದೆಯೋ, ಅವರ ಒಂದು ಪ್ರಯಾಣ ಏನಿದೆಯೋ, ಸ್ವರ್ಗದ ಹಾದಿಗೆ ಪ್ರಯಾಣ ಇದೆ, ಅದು ವರ್ಷದ ಅಂತ್ಯ ಅಂತ ಹೇಳ್ಬೋದು. ಈ 21ನೇ ತಾರೀಕಿಗೆ ಒಂದು ವರ್ಷ. ಅವತ್ತು ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಏಕೆ ಅಂತ ಹೇಳಿದರೆ ಪುರೋಹಿತರು ಕೂಡ ಹೇಳಿದ್ರು, ಬರ್ತಡೇ ಕೂಡ ಅವತ್ತು ಒಂದು ಇದಕ್ಕೆ ತುಂಬ ತುಂಬ 100ಕ್ಕೆ 10 ಜನಕ್ಕೆ ಈ ಥರ ಸಿಗುವಂಥದ್ದು. ಅವ್ರು ಹೋಗಿದ್ದ ದಿನವೇ ವರ್ಷದ ಕಾರ್ಯ ಕೂಡ ಬಂದಿದೆ, ರಾಯರ ವರ್ಧಂತಿ ಕೂಡ ಇದೆ. ಹೋದ ವರ್ಷ ಕೂಡ ರಾಯರು ಅಂದರೆ ನಮ್ಮ ಮನೆಯವ್ರಿಗೆ ಎಲ್ಲಿಲ್ಲದ ಭಕ್ತಿ. ಮಿಕ್ಕಿದ ದಿನ ಏನಾದರೂ ಒಂದು ಫಂಕ್ಷನ್ ಬಂದರೂ ಸಹ ನಾನ್ ವೆಜ್ ಒಂದು ಸ್ವಲ್ಪ ತಿಂದ್ಬಿಡ್ತಾಯಿದ್ರು. ಎಂತಹ ದೊಡ್ಡ ಕಾರ್ಯಕ್ರಮ ಇರಲಿ, ಎಂಥ ಫಂಕ್ಷನ್ ಇರಲಿ, ದೊಡ್ಡ ದೊಡ್ಡದಾಗಿ ನಾನ್ ವೆಜ್ ಊಟ ತುಂಬ ದೊಡ್ಡ ದೊಡ್ಡ ಪಾರ್ಟಿ ಅಂದರೂ ಸಹ ಗುರುವಾರ ಅಂತೂ ಯಾರು ಫೋರ್ಸ್ ಮಾಡಿದ್ರು ಕೂಡ ನಾನ್ ವೆಜ್ ಮುಟ್ಟುತ್ತಾ ಇರಲಿಲ್ಲ. ನಮ್ಮ ಬಾಸ್ ವಾರ ಇವತ್ತು ನಾವು ತಿನ್ನಲ್ಲ ಅಂತ ಹೇಳ್ತಿದ್ರು. ಅಷ್ಟೊಂದು ಭಕ್ತಿ ಇತ್ತು ನಮ್ಮ ಗುರುರಾಯರ ಮೇಲೆ.
ಅಂತಿದ್ದು ಈ ರೀತಿ ಬರ್ತಡೇ ಬಂದಿದೆ, ವರ್ಷದ ಕಾರ್ಯ ಕೂಡ ಬಂದಿದೆ. ನನ್ನ ಕರ್ತವ್ಯ ಏನಿದೆಯೋ, ನನ್ನ ಮಕ್ಕಳು ಏನು ಕರ್ತವ್ಯ ಮಾಡಬೇಕು, ತಿಂಗಳ ತಿಂಗಳ ನಾನು ಅದೇ ತಿಥಿಗೆ ನಾನು ತಿಂಗಳ ಶ್ರಾದ್ದ ಮಾಡ್ಕೊಂಡು ಬಂದಿದ್ದೀನಿ. ಈ 21ಕ್ಕೆ ಅವರ ಒಂದು ಹುಟ್ಟಿದ ದಿನ ಜೊತೆಗೆ ವರ್ಷದ ಶ್ರಾದ್ದ ಕಾರ್ಯಕ್ರಮ ಇದೆ. ನನ್ನ ಕೈಲಿ ವಿಧಿ ವಿಧಾನನ ಹೇಗೆ ಅನುಸರಿಸಿ ಮಾಡಬಹುದು, ನನ್ನ ಶ್ರಮಕ್ಕೆ ತಕ್ಕಂತೆ ನಾನು ಮಾಡ್ತಾಯಿದ್ದೀನಿ. ಇವತ್ತೆಲ್ಲ ಒಂದೊಂದು ಒಂದೊಂದು ಕೆಲಸ ಮಾಡ್ಕೋಬೇಕಾದ್ರೂ ಸಹ ತುಂಬ ಮಿಸ್ ಮಾಡ್ಕೊಳ್ತೀನಿ, ನಮ್ಮ ಮನೆಯವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತೀನಿ. ಏನೋ ಗೊತ್ತಿಲ್ಲ, ಮೊನ್ನೆಯಿಂದನೂ ಸಹ ಮಕ್ಕಳು ಕನಸಲ್ಲೂ ಕೂಡ ಬರ್ತಾ ಇದ್ದಾರೆ. ಅದನ್ನು ಹೇಳ್ಕೋಬೇಕಾದ್ರೆ ನೋಡಿ, ಇನ್ನು ಒಂದೊಂದು ತಿಂಗಳು ಸಹ ಏನು ಯಮಪುರಿಗೆ ಪ್ರಯಾಣ ಇರುತ್ತೋ, ಸ್ವರ್ಗದ ಹಾದಿ ಇರುತ್ತೋ, ನಾವೇನು ತಿಂಗಳ ಶ್ರಾದ್ದ ಮಾಡ್ತೀನಲ್ಲ, ಒಂದೊಂದು ಸ್ಟಾಪ್ ಸಿಗುತ್ತಂತೆ ಅವ್ರಿಗೆ. ಆ ಒಂದು ಟೈಮಲ್ಲಿ ನಾವು ಹಾಕುವಂಥ ಆಹಾರ ಏನು ಎಡೆಗೆ ಇಡ್ತೀವೋ ಅದು ಅವ್ರಿಗೆ ಹುಟ್ಟಿರುವಂತಹ ಅವರ ಮಕ್ಕಳು, ಅದರಲ್ಲೂ ಗಂಡು ಮಕ್ಕಳು ಮಾಡಿದ್ರೆ ಅವ್ರಿಗೆ ತೃಪ್ತಿ ಸಿಗುತ್ತೆ. ಅಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರಲ್ಲ ಯಮದೂತರು, ಅವರು ಹೇಳ್ತಾರೆ ಒಂದೊಂದು ಸ್ಟಾಪಲ್ಲೂ ನಿಲ್ಲಿಸಿದಾಗ ಅವ್ರಿಗೆ ಬಾಯಾರಿಕೆ ಹಸಿವಾಗಿರುತ್ತೆ, ನಿನ್ನ ಮಕ್ಕಳನ್ನ ಕೇಳು, ನಿನ್ನ ಮಕ್ಕಳು ಕೊಟ್ಟರೆ ನೀನು ಊಟ ಮಾಡಪ್ಪ ಅಂತ ಹೇಳ್ತಾರಂತೆ ಗರುಡ ಪುರಾಣದಲ್ಲಿ ಇರುವಂಥದ್ದು. ಆಗ ನಾವು ಏನು ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ, ಆ ಕಾರ್ಯಕ್ರಮನ, ಆ ಶ್ರಾದ್ದ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಆಡಂಬರದಲ್ಲೇ ನೀವು ಮಾಡಿ ಅಂತಲ್ಲ, ಅವ್ರಿಗೆ ಏನನ್ನ ನಾವು ಮಾಡಿ ಅವರ ಒಂದು ಫೋಟೋ ಮುಂದೆ ಒಂದು ದೀಪ ಹಚ್ಚಿ ಧೂಪನ ಹಾಕಿ ನೈವೇದ್ಯ ಊಟನ ಎಡೆ ಇಡುವಂಥದ್ದು ನಾವು ಮಾಡಬೇಕಾಗಿರುವಂಥ ಕರ್ತವ್ಯ. ಅದರಲ್ಲೂ ಮಕ್ಕಳು ಮಾಡುವಂಥದ್ದು, ಗಂಡು ಮಕ್ಕಳ ಹತ್ರನೇ ಕರ್ತೃ ಅವರೇ ಮಾಡಬೇಕು. ಆಗ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಜೊತೆಗೆ ಅವ್ರಿಗೆ ಹಸಿವು ಬಾಯಾರಿಕೆ ನೀಗುತ್ತೆ. ನಾವಿಲ್ಲಿ ಕೊಡುವಂಥದ್ದು ಈಗ ನಾವು ಕರೆನ್ಸಿನ ಪಟ್ಟಂತ ಇನ್ನೊಂದು ಫೋನ್ಗೆ ಹಾಕ್ಬೋದಲ್ವ, ಅದೇ ರೀತಿ ಕೂಡ ನಾವು ಹಾಕುವಂಥ ಊಟ ಅವ್ರಿಗೆ ತಲುಪುತ್ತೆ ಅಲ್ಲಿ. ಆದ್ದರಿಂದ ಈ ವರ್ಷದ ಕಾರ್ಯಕ್ರಮ ತುಂಬ ಸಂಕಟ ನೋವು ಇದೆ. ಹೇಗೆ ಆ ಕಾರ್ಯಕ್ರಮ ಮಾಡ್ತೀನಿ, ಬರ್ತಡೇ ಬಂದಿದೆ, ಹುಟ್ಟಿ ಹೋದಂಥ ದಿನನೂ ಅವತ್ತು ಯಾವ ರೀತಿ ಕಾರ್ಯಕ್ರಮ ಇರುತ್ತೆ ಖಂಡಿತ ವಿಡಿಯೋಗಳನ್ನ ಮಾಡ್ಕೊಳ್ತೀನಿ. ಸಮಾಧಿ ಪೂಜೆ ಇರುತ್ತೆ, ಇನ್ನು ಮಕ್ಕಳು ತರ್ಪಣ ಬಿಡುವಂಥದ್ದಾಗಲಿ, ಊಟದ ಒಂದು ಎಡೆ ಇಡುವಂಥ ಕಾರ್ಯಕ್ರಮ ಆಗಲಿ, ಅದೆಲ್ಲ ಹೇಗಿರುತ್ತೆ, ನಮ್ಮ ಮನೆಯ ಪದ್ಧತಿ ಹೇಗಿದೆ, ಅದನ್ನೆಲ್ಲ ವಿಡಿಯೋ ಮಾಡಿ ಖಂಡಿತ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಏನಂತೀರಾ, ಏನು ನೀವು ಮಾತಾಡ್ತೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಾ, ಎಲ್ಲರೂ ಪ್ರೀತಿಯಿಂದ ಕಮೆಂಟ್ಗಳನ್ನ ಹಾಕಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಹೆಚ್ಚು ಲೈಕ್ನ ಕೊಡಿ. ಹೊಸದಾಗಿ ಬಂದಿದ್ದರೆ ತುಂಬ ಜನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ನಿಮ್ಗಿಷ್ಟ ಆಗುವಂಥ ಕಂಟೆಂಟ್ಗಳನ್ನೇ ತಗೊಂಡು ನಾನು ಬರುವಂಥದ್ದನ್ನು ಮಾಡ್ತೀನಿ, ಆಯಿತಾ? ಇವತ್ತಿನ ಡೈಲಿ ಬ್ಲಾಗ್ ಇಷ್ಟ ಆಗಿತ್ತು, ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೇ ತಿಳಿಸಿ. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಮತ್ತೆ ಬರಲಾ, ಬಾಯ್, ನಮಸ್ಕಾರ.